ಚೆನ್ನಾಗೈತೆ, ಸೂಪರ್. ನೋಡ್ಬೇಕು ಇನ್ನೊಂದ್ಸರಿ, ಇನ್ನೊಂದ್ಸರಿ ಇಲ್ಲ ಇನ್ನೊಂದ್ಸರಿ ನೋಡ್ಬೇಕು.
ರಾಮನ್ ಆಕ್ಟಿಂಗ್ ಚೆನ್ನಾಗಿತ್ತು.
100 ಡೇಸ್, 100 ಡೇಸ್ ಓಡುತ್ತೆ ಅಮ್ಮ. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಆಗಿದೆ ಸರ್ ಮೂವಿ, ತುಂಬ ಕಾಮಿಡಿ ಆಗಿದೆ. Ramana Avathara ಅಂದರೆ ಏನೋ ಏನೋ ಇರ್ಬೋದು ಅಂತ ಅಂದ್ಕೊಂಡಿದ್ವಿ, ಆದರೆ ಸಖತ್ತಾಗಿ ಫ್ಯಾಮಿಲಿ ವಾಚ್ ಮಾಡಿ ಕಾಮಿಡಿಯಾಗಿ ಸಖತ್ತಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್ ಆಗಿದೆ. ಫ್ಯಾಮಿಲಿ ಮಸ್ಟ್ ವಾಚ್ ಮೂವಿ ಅಂತ ಹೇಳ್ಬೋದು ಸರ್. ಅರುಣ್ ಸಾಗರ್ದ ಆ್ಯಕ್ಟಿಂಗು rishi ಸರ್ ಸಖತ್ತಾಗಿ ಮಾಡಿದ್ದಾರೆ. ಮತ್ತು ತುಂಬ ಕ್ಲೀನ್ ಕಾಮಿಡಿ ಇದೆ, ತುಂಬ ಚೆನ್ನಾಗಿ ಎಂಜಾಯ್, ಪ್ರತಿಯೊಂದು ಸೀನ್ಸು ಎಂಜಾಯ್ ಮಾಡಿ ನೋಡಿದ್ವಿ. ಸಖತ್ತಾಗಿದೆ ಮೂವಿ.
ಸಿನಿಮಾ ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Ramana Avathara ಅಂದರೆ ಏನೋ ಡಿಫ್ರೆಂಟ್, ಏನೇನೋ ಬೇರೆ ಮಾಡಿರ್ತಾರೆ ಅಂತ. ನಮ್ಮ ರಾಮಾಯಣ ಏನಿದೆ ಅದೇ ಥರ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ರಾವಣನ ಅವತಾರದಲ್ಲೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ವಿಲನ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ ಮಿಸ್ಟರ್ ವಿಕಾಸ್ ಅವರು ಇಷ್ಟೊಂದು ಚೆನ್ನಾಗಿ ಅದ್ಭುತವಾಗಿ ಕತೆ ಕಟ್ಟಿದ್ದಾರೆ. ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಡೈರೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಯಾರು ಸಿನಿಮಾ ಮಿಸ್ ಮಾಡಬೇಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. ಒನ್ ಸೈಡ್ ಕಾಮಿಡಿ ಅದ್ಭುತವಾಗಿದೆ. ಎಲ್ಲ ಕಡೆ ನಗೆ ಮುಖವಾಗಿ ತುಂಬ ಲವಲವಿಕೆ ಅಂತ ಹೇಳ್ಕೊಂಡು ಹೋಗಿದ್ದಾರೆ ಸಿನಿಮಾ. ದಯವಿಟ್ಟು ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ. ಆಲ್ the best ರಾಮನ ಅವತಾರಕ್ಕೆ.
ನೋಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿತ್ತು ಸರ್, ಸೂಪರ್ ಆಗಿತ್ತು. ರಾಮ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಅವನು ಎಲ್ಲ ಹೇಳೋದು ಚೆನ್ನಾಗಿ.
ಅಂದರೆ ಈಗ ಕನ್ನಡ ಮೂವಿ ಎಲ್ಲ ಬಿದ್ದೋಗ್ತಿದೆ, ಥಿಯೇಟರ್ಸ್ ಎಲ್ಲ ಕ್ಲೋಸ್ ಮಾಡ್ತಿದ್ದಾರೆ. ಈಗ ಏನಂದರೆ ಜನರು ಏನು ಕಲಿಯಬೇಕು ಅಂದರೆ ಮನೇಲಿ ನೋಡೋದಕ್ಕಿಂತ ಪ್ಲಸ್ ಟಿವಿಯಲ್ಲಿ ಎಲ್ಲ ಇದು ನೋಡೋದಕ್ಕಿಂತ ಥಿಯೇಟ್ರಲ್ಲಿ ಬಂದು ನೋಡೋದು ಬೆಸ್ಟು. ಮತ್ತು Ramana Avathara ಮೂವಿನೂ ಚೆನ್ನಾಗಿದೆ.
ಇದು ಕನ್ನಡ ಮೂವೀಸ್ ತುಂಬ ಚೆನ್ನಾಗಿದೆ. ಈ ಥರ ಮೂವೀಸ್ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವಾಗೂ ಬರಲೇ ಇಲ್ಲ. ಈ ಥರ ಮೂವೀಸ್ ಬರಬೇಕು, ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು ಅಂತ ನಮ್ಮ ಕರ್ತವ್ಯ.
ಸಂಕಲನಕಾರನಿಗೆ ಒಂದು ಸಲ ಮಾಡಬೇಕು. ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡಿದ್ದಾರೆ. ಫಿಲಮ್ ಚೆನ್ನಾಗಿದೆ. ಒಂಥರ ಥಿಯೇಟ್ರಲ್ಲಿ ಬಂದು ನೋಡಬೇಕು. ತುಂಬ ಚೆನ್ನಾಗಿದೆ ಸರ್ ಫಿಲಮ್.